ನೀನು ಸಂಘರ ತರ ನಲಿಯೋ ಪಾತ್ರ ಏನಾದರೂ ಮಾಡಿದ್ರೆ ಕಾಲು ಮುರಿದಾಕ್ತೀನಿ ಅಂತ ಇಟ್ಟರು ಒಂದು ಕೊಳ್ಳಿ. ನನಗೆ ಆಗ್ಲಿಲ್ಲ, ವ್ಯಕ್ತಪಡಿಸೋಕ್ಕಾಗಲೇ ಇಲ್ಲ. ನಾಟಕದ ಮಾಸ್ಟ್ರು ಪ್ರತಿದಿನ ಹೇಳ್ ಕಳಿಸ್ತಾರೆ ಪ್ರಾಕ್ಟೀಸ್ ಟೈಮ್ನಲ್ಲಿ, ನೀ ದುಡ್ಡು ಕೊಡಬೇಡಪ್ಪ, ನೀ ಬಾ ನೀ ಬಾ ಅಂತ ಹೇಳಿ. ನಮ್ಮಪ್ಪ ಬಿಡೋದಿಲ್ಲ. ಹೇಗೋ ನಾಟಕದ ದಿನ ಬಂತು, ಅಪ್ಪ ಮೇನ್ ರೋಲ್ ಮಾಡಬಾರ್ದು ಅಂತ ಹೇಳಿದ್ರು. ಸಖಿ ಪಾತ್ರ ಮಾಡೋಕ್ಕೆ ಹೋದೆ. ಅಲ್ಲಿ ಇನ್ನೊಬ್ರು ಸಖಿ ಪಾತ್ರ ಮಾಡುವಂಥ ಹುಡುಗ ಇದ್ದ. ನೀನೇನು ಚೆನ್ನಾಗಿ ನಲ್ದು ಬಿಡ್ತೀಯ, ನನಗೆ ನಲಿಯೋಕ್ಕಾಗಲ್ಲ, ನನ್ನ ಎಲ್ಲರೂ ಒಪ್ಕೊಳ್ಳೋದಿಲ್ಲ, ನೀ ಡ್ಯಾನ್ಸ್ ಮಾಡಬಾರ್ದು, ಇಲ್ಲ ಅಂದರೆ ನೀನು ಬೇಡ ಅಂತ ಹೇಳ್ತೀನಿ ಅಂತ ಮಾಸ್ಟರ್ಗೆ ಹೇಳ್ದ. ಅಲ್ಲೂ ಕೂಡ ನಮ್ಮ ಭಾವನೆಯನ್ನು ವ್ಯಕ್ತಪಡಿಸ್ಲಿಕ್ಕೆ ಆಗಲೇ ಇಲ್ಲ. ಈ ಥರ ಒಂದು ನಾಟಕ ರಂಗಕ್ಕೆ ನಾವು ಎಂಟ್ರಿನ ಮಾಡಿ ಚಿಕ್ಕ ಚಿಕ್ಕ ಪಾತ್ರದಲ್ಲಿ. ಓಕೆ, ತುಂಬ ಖುಷಿ ಅನಿಸುತ್ತೆ ನನಗೆ ಇವತ್ತು ನಾನು ಈ ವೇದಿಕೆಯಲ್ಲಿ ನಿಂತಿರೋದು. ಯಾಕೆ ಅಂತಂದರೆ ನಾನು ಈ ಊರಿನ ಮಗಳು, ಮೈಸೂರವಳೆ ನಾನು, ಟಿ ನರಸೀಪುರ ನಂದು, ಹಳೆ ಸೋಸ್ಲೆ ಗ್ರಾಮದಲ್ಲಿ ಹುಟ್ಟಿರುವಂಥವಳು ನಾನು. ಹಾಗೇನೆ ಮೊಟ್ಟ ಮೊದಲನೇ ಬಾರಿಗೆ ನನಗೆ ಈ ಒಂದು ಕಾರ್ಯಕ್ರಮದ ಟೈಟಲ್ ಏನಿದೆ, ಮಾನಸಿಕ ಬಿಡುಗಡೆಯೇ ನಿಜವಾದ ಸ್ವಾತಂತ್ರ್ಯ ಅನ್ನೋದೇನಿದೆ, ಇದು ನನಗೆ ತುಂಬ ಇಷ್ಟವಾದಂಥ ಟೈಟಲ್. ಅಲ್ಲಿ ನಿಂತ್ಕೊಂಡು ನಾವು ಮಂಗಳ ಎಲ್ಲ ಮಾತಾಡ್ತಾ, ನಮ್ಮ ಮೇಡಮ್ ಜೊತೆ ಎಲ್ಲ ಮಾತಾಡ್ತಿದ್ವಿ. ಇದು ಹೇಗೆ ಯೋಚನೆ ಮಾಡ್ತಾರೆ, ಅದನ್ನ ನಮ್ಮ ವಿಷಯಕ್ಕೆ ನಾವು ತಗೊಂಡ್ರೆ ಹೇಗೆ ಅದನ್ನ ವ್ಯಾಖ್ಯಾನಿಸ್ತೀವಿ ಅನ್ನೋದನ್ನ ನಾವು ನೋಡಬೇಕು. ಮಾನಸಿಕ ಬಿಡುಗಡೆ ನಿಜವಾದ ಸ್ವಾತಂತ್ರ್ಯ ಅಂದ್ರೆ ಮಾನಸಿಕ ಆರೋಗ್ಯದ ಬಗ್ಗೆ ನಾವು ಜಾಸ್ತಿ ಕೆಲಸ ಮಾಡ್ತೀವಿ. ಮಾನಸಿಕ ಅನ್ನೋದು ಆರೋಗ್ಯಕ್ಕೆ ಸಂಬಂಧಪಟ್ಟಿರೋ ವಿಷಯ ಆಗಿರುತ್ತಾ ಅಥವಾ ಸಮಾಜದಲ್ಲಿರುವಂಥ ಕೆಲವೊಂದು ಕಟ್ಟುಪಾಡುಗಳನ್ನ ಯೋಚನೆ ಮಾಡುವಂಥ ರೀತಿಯದಾಗಿರುತ್ತಾ ಅನ್ನೋದನ್ನ ನಾನು ಕಂಡುಕೊಳ್ಳೋಕೆ ತುಂಬ ಪ್ರಯತ್ನ ಮಾಡಿದೆ. ಸೊ ಅದರಿಂದ ಈ ಟೈಟಲ್ಲೇ ನನಗೆ ತುಂಬ ಇಷ್ಟವಾಗಿರುವಂಥದ್ದು. ಸೊ ಮುಖ್ಯವಾಗಿ ನಾಟಕದ ಬಗ್ಗೆ ಹೇಳ್ಬೇಕು ಅಂತಂದ್ರೆ ನಮ್ಗೆ ಯಾರಿಗೂ ಕೂಡ ನಾಟಕದ ಬಗ್ಗೆ ಗೊತ್ತಿಲ್ಲ. ಅಷ್ಟು ಯಾಕೆ, ರಂಗಾಯಣದ ಬಗ್ಗೆನೇ ನಮ್ಗೆ ಗೊತ್ತಿಲ್ಲ. ನಮಗೆ ಗೊತ್ತಿರುವಂಥ ನಾಟಕ ಯಾವುದು ಅಂತಂದ್ರೆ ಪೌರಾಣಿಕ ನಾಟಕಗಳು. ಈ ರೀತಿಯಾದಂತಹ ಜೀವನ ಆಧಾರಿತ ಅಥವಾ ಇಶ್ಯೂ ಬೇಸ್ಡ್ ಮಾಡುವಂಥ ನಾಟಕಗಳ ಬಗ್ಗೆ ನಮಗೆ ಮಾಹಿತಿನೇ ಇಲ್ಲ. ಸಾಮಾಜಿಕ ನಾಟಕ, ಕನ್ನಡ ಫಿಲಿಂ ಸಾಂಗ್ಗಳು ಹಾಕೊಂಡು ಡ್ಯಾನ್ಸ್ ಮಾಡ್ತಾ ಆಡೋ ಮನರಂಜನೆಗೋಸ್ಕರ ನಮ್ಮ ಹಳ್ಳಿಗಳಲ್ಲಿ ಹಬ್ಬ ಹರಿದಿನಗಳಲ್ಲಿ ಮಾಡ್ತಿದ್ದಂಥ ನಾಟಕ ಇರ್ಬೋದು, ಅಥವಾ ನಮ್ಮೂರು ವನದೇವಿ ಹಬ್ಬಕ್ಕೆ ಇದು ಕುರುಕ್ಷೇತ್ರ, ಮಹಾಭಾರತ, ಈ ಎರಡು ನಾಟಕಗಳ ಬಗ್ಗೆ ಅಷ್ಟೇ ನಮಗೆ ಗೊತ್ತಿತ್ತು ಹೊರತು ಈ ರೀತಿಯಾದಂಥ ಒಂದು ನಾಟಕದ ಬಗ್ಗೆ ಇರುವಂಥ ಪರಿಕಲ್ಪನೆ ನಿಜವಾಗ್ಲೂ ನಮಗೆ ಗೊತ್ತಿಲ್ಲ. ಸ್ನೇಹಿತರೆ, ನಾಟಕಕ್ಕೆ ನಾನು ಪಾದಾರ್ಪಣೆ ಮಾಡಬೇಕು ಅಂತ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಮಾತ್ರ ಗೊತ್ತು.
ಯಾಕೆ ಅಂತಂದರೆ ನಮ್ಮ ಭಾವನೆಯನ್ನು ಅಭಿವ್ಯಕ್ತಿ ಪಡಿಸ್ಲಿಕ್ಕೆ ನನಗೆ ಸಿಕ್ಕಿರುವಂಥ ಅವಕಾಶ ನಾಟಕ ಮಾತ್ರ. ಆ ನಾಟಕಕ್ಕೆ ಅವಕಾಶಗಳನ್ನೇ ಕೊಡ್ತಾ ಇರಲಿಲ್ಲ. ಯಾಕೆ ಅಂತಂದರೆ ನಮ್ಮ ನಡವಳಿಕೆಯ ಆಧಾರದ ಮೇಲೆ. ನಮ್ಮೂರಿನಲ್ಲಿ ಮಹಾಭಾರತ ನಾಟಕ ಆಡ್ತಾರೆ. ಮಹಾಭಾರತ ನಾಟಕ ಮಾಡುವಾಗ ನಂತರದವಳು ಇನ್ನೊಬ್ಳಿದ್ಲು. ನನ್ನ ಹೆಸರು ಮಲ್ಲಿಕಾರ್ಜುನ ಸ್ವಾಮಿ ಅಂತ, ಅವಳ ಹೆಸರು ಅಶೋಕ್ ಕುಮಾರ್ ಅಂತ. ನಮ್ಮನ್ನು ಅವಾಗಲೇ ನಾವು ಜೆಂಡರ್ಗಿಂತ ಮೇಲೆ ಒಂದು ಕೈ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ವಿ. ಹೆಸರಲ್ಲೂ ಕೂಡ ಮೇಲ್ ಹೆಸರಿರಬಾರ್ದು. ಮಲ್ಲಿಕಾರ್ಜುನ ಅನ್ನೋ ನನ್ನ ಹೆಸರನ್ನ ಮಾಧವಿ, ಅಶೋಕ್ ಕುಮಾರ್ ಅನ್ನೋ ಅವಳ ಹೆಸರನ್ನ ಅನುರಾಧ ಅಂತ ಇಟ್ಕೊಂಡಿದ್ವಿ. ಯಾಕೆ ಅಂತಂದ್ರೆ ನಮಗೆ ಆ ಹೆಸರಿನಲ್ಲೇ ಒಂದು ಆನಂದ. ನಾಟಕ ಶುರುವಾಯಿತು ನಮ್ಮೂರಲ್ಲಿ ಹಬ್ಬಕ್ಕೆ. ನಾಟಕ ಶುರುವಾದಾಗ ಎಷ್ಟು ಶಾಪ ಹಾಕಿದೀವಿ ಅಂತಂದ್ರೆ, ಅಲ್ಲಿ ಹೆಣ್ಮಕ್ಳು ಡ್ಯಾನ್ಸಿಗೆ ಬರ್ತಾರೆ. ಯಾರಾದರೂ ಮಂಡ್ಯ ಕಡೆಯವರು ಇದ್ರೆ ಗೊತ್ತಿರ್ಬೋದೇನೋ, ರಾಧಾ ಶಾಂತ ಅಂತ ಇದ್ರು ಡ್ಯಾನ್ಸರು. ಗೊತ್ತಾ ಯಾರಿಗಾದ್ರು? ಪೋಸ್ಟರ್ನಲ್ಲಿ ಹಾಕ್ತಿದ್ರು, ರಾಧಾ ಶಾಂತಳ ನಾಟ್ಯವನ್ನು ನೋಡಲು ಮರೆಯದಿರಿ, ಮರೆತು ನಿರಾಶರಾಗದಿರಿ ಅಂತ ಹಾಕ್ತಿದ್ರು. ನಾಟಕ ಹತ್ರ ಬಂದ ತಕ್ಷಣ ನಾನು ನನ್ನ ಫ್ರೆಂಡ್ ಇಬ್ರು ಶಾಪ ಹಾಕ್ತಿದ್ವಿ, ಅವ್ರಿಗೆ ಬೇದಿ ಆಗ್ಬೇಕು. ರಾಜನರ್ತಕಿಯರು ಅವರು ಒಂದು ರೋಲ್ ಕೂಡ ಮಾಡ್ತಿರ್ತಾರೆ. ಯಾಕೆ ಬೇದಿ ಆಗ್ಬೇಕು ಅಂತಂದ್ರೆ ಅವ್ರಿಗೆ ಲೂಸ್ ಮೋಷನ್ ಆದ್ರೆ ನಾಟಕ ನಿಲ್ಸಲ್ಲ. ನಮ್ಮೂರವರು ಏ ಅವ್ರಿಬ್ಬರು ಸಂಘರ್ನ ಕರ್ಕೊಂಡು ಬನ್ನಿ, ಇವ್ರಿಬ್ಬರನ್ನ ಹಾಕೊಂಡು ಡ್ಯಾನ್ಸ್ ಮಾಡ್ಸೋಣ ಅಂತ ಕರೀತಾರೆ ಅನ್ನೋ ಒಂದ ಆ ಥರ ಒಂದು ಯೋಚನೆ, ಒಂದು ಆಸೆ ನಮ್ಮನ್ನ ನಾವು ವ್ಯಕ್ತಪಡಿಸ್ಕೊಳ್ಳಿಕ್ಕೆ. ಖಂಡಿತ ಅದಾಗ್ಲಿಲ್ಲ. ಅವ್ರಿಗೆ ಲೂಸ್ ಮೋಷನ್ನು ಆಗ್ಲಿಲ್ಲ, ನಾಟಕನೂ ನಿಲ್ಲಿಲ್ಲ, ನಾಟಕ ಹೋಗ್ತಾ ಇತ್ತು. ನಾವೇನ್ ಮಾಡ್ತಾ ಇದ್ವಿ ಅಂತಂದ್ರೆ, ದೂರದಲ್ಲಿ ಮೊದಲು ನಾವು ಕಣ್ಣಾಯಿಸ್ತಿದ್ದಿದ್ದು ನಾಟಕದ ಎರಡು ಕಡೆ ಶಾಕುಂತಲೆಯ ಚಿತ್ರ ಇರುತ್ತೆ. ಹೀಗೆ ನೋಡಿದ್ದೀರಾ, ಕನ್ನಡಿ ಇಟ್ಕೊಂಡು ನಿಂತಿರ್ತಾಳೆ ಹಿಂಗೆ. ಅದನ್ನ ಫಸ್ಟ್ ನೋಡ್ತಿದ್ವಿ, ಯಾವ ಭಂಗಿನಲ್ಲಿ ನಿಂತಿದ್ದಾಳೆ ಅವಳು ಅಂತ ಹೇಳಿ. ಆ ಥರ ನಮ್ಮ ಫೋಟೋ ಯಾವಾಗ ಬರುತ್ತೆ, ನಾವು ಯಾವಾಗ ಹಂಗೆ ನಿಂತ್ಕೊಳ್ಳೋದು, ಅವಳ ಸೊಂಟ ಹಿಂಗಿದೆಯಲ್ಲ, ಐಬ್ರೋ ಹಂಗಿದೆಯಲ್ಲ, ಅವಳ ಜಡೆನಲ್ಲಿ ಎಷ್ಟು ಚೆನ್ನಾಗಿ ಹಾಕೊಂಡಿದ್ದಾಳಲ್ಲ, ಆ ಫೋಟೋ ನೋಡಿ ಆ ಥರ ಆಗಬೇಕು ಅಂತ. ದರ್ಬಾರ್ ಸೀನ್ ಬಂದಾಗ ಏನಾಗ್ತಿತ್ತು ಅಂತಂದರೆ, ತಮಾಷೆ ಅಲ್ಲ, ನಿಜ, ಇದು ಬಿಟ್ಟರೆ ಬೇರೆ ವೇದಿಕೆ ಸಿಗೋದಿಲ್ಲ ನಮಗೆ ಮಾತಾಡಲಿಕ್ಕೆ. ಅವ್ರು ಡ್ಯಾನ್ಸ್ ಮಾಡುವಾಗ ಮಿಣಿ ಮಿಣಿ ಲೈಟ್ ಹಾಕ್ತಾರೆ ಹಿಂಗೆ, ಫೋಕಸ್ ಲೈಟು. ಅವ್ರೇನು ಡ್ಯಾನ್ಸ್ ಮಾಡಲ್ಲ, ಸುಮ್ಮನೆ ನಿಂತ್ಕೊಂಡು ಹಿಂಗೆ ಹಿಂಗೆ ಕೈ ಅಲ್ಲಾಡ್ತಿದ್ರೆ ಅದು ಲೈಟ್ಗೆ ಹಂಗೆ ಕಾಣುತ್ತೆ. ಏ ಚೆನ್ನಾಗಿ ಮಾಡ್ತಿಲ್ಲ ಕಣೆ ಅಮ್ಮ ಡ್ಯಾನ್ಸು. ನಾನಿದ್ರೆ ಆ ಸ್ಥಳದಲ್ಲಿ ಹಾ ಹೆಂಗಿರ್ತಿತ್ತು, ಹೆಂಗ್ ಕುಣಿತಿದ್ದೆ, ಜಿಂಕೆ ಥರ ಆಡ್ತಿದ್ದೆ, ಹಿಂಗಾಡ್ತಿದ್ದೆ ಹಂಗಾಡ್ತಿದ್ದೆ ಅಂತ. ಎಲ್ಲಿ ಡ್ಯಾನ್ಸ್ ಮಾಡ್ತಿದ್ವಿ ಅಂತಂದ್ರೆ, ತೆರೆಯ ಹಿಂದೆ ನಾಟಕದ ಸೀನ್ ಇದೆಯಲ್ಲ, ಅದರಿಂದ ಎಷ್ಟೋ ದೂರದಲ್ಲಿ ಒಂದು ಮೈದಾನದಲ್ಲಿ ಫೀಲ್ಡಲ್ಲಿ ಅದೇ ಹಾಡಿಗೆ ನಾವೆಲ್ಲರೂ ಸಾಂಗ್ಗೆ ಡ್ಯಾನ್ಸ್ ಆಡ್ತಿದ್ವಿ, ನಾನು ನನ್ನ ಫ್ರೆಂಡು. ಇದು ನಮಗೆ ಸಿಕ್ಕದಂಥ ಅವಕಾಶಗಳು. ಇನ್ನೊಂದು ಸರಿ ನಮ್ಮೂರಲ್ಲಿ ಇನ್ನೊಂದು ನಾಟಕ ಶುರು ಮಾಡಿದ್ರು. ಆ ನಾಟಕಕ್ಕೆ ಆಡಿಷನ್ ಮಾಡ್ತಾ ಇದ್ರು.
ನಾವಿಬ್ರು ಹೋಗಿ ನಿಂತ್ಕೊಂಡ್ವಿ, ಕಡೇನಲ್ಲಿ ನಿಂತ್ಕೊಂಡಿದ್ವಿ. ಗಂಡಸರೆಲ್ಲ ಬಂದಾಗ ದುರ್ಯೋಧನ, ದುಶ್ಯಾಸನ, ಧರ್ಮರಾಯ ಇವ್ರಿಗೆಲ್ಲ ಪಾತ್ರಗಳನ್ನ ಕೊಟ್ಟರು. ಲಾಸ್ಟಲ್ಲಿ ಯಾರಪ್ಪ ಅದು ನಿಂತಿರೋದು ಅಂತಂದ್ರು. ಸರ್ ನಮ್ಮೂರಲ್ಲಿ ಇಬ್ರು ಇದ್ದಾರೆ ಸರ್, ಅವರಿಬ್ರು ಸರ್, ಸರ್ ಇವ್ರು ಹಾಕೊಂಡ್ರೆ ನೋಡಿ ನಾಟಕ ಅಷ್ಟು ಚೆನ್ನಾಗಿರುತ್ತೆ ಸರ್ ಅಂತಿದ್ರು. ಬನ್ನಿ ಅಂತಂದು ಹಾಡು ಹೇಳಿ ಅಂದ್ರೆ ಫಸ್ಟು ಆರ್ಮಣಿಗೆ ಹೋಗಿ ಹಿಂಗೆ ನಮಸ್ಕಾರ ಮಾಡಿ ನಿಂತ್ಕೊಂಡು ಹಿಂಗೆ ನಿಂತ್ಕೊಂಡು ಪೂಜಿಸಲೆಂದಿ ಹೂಗಳ ತಂದೆ ಅಂತ ಇಷ್ಟು ಹೇಳಿದ ತಕ್ಷಣ ಇವ್ರು ಸೆಲೆಕ್ಟ್ ದ್ರೌಪದಿಗೆ ಬಿಡಿ ಅಂತ ಹೇಳಿ ಸೆಲೆಕ್ಟ್ ಮಾಡಿದ್ರು ನಾಟಕದ ಮಾಸ್ಟ್ರು. ದ್ರೌಪದಿಗೆ ಸೆಲೆಕ್ಟ್ ಆದೆ. ಬೆಳಗಿನ ಜಾವ ನಮ್ಮಪ್ಪ ಟೀ ಕುಡಿಯೋಕೆ ಹೋಗ್ತಾರೆ ಅಂಗಡಿಗೆ. ರಾತ್ರಿ ನಾಟಕ ಸೆಲೆಕ್ಷನ್ ಆಯಿತು. ಬೆಳಗ್ಗೆ ನಮ್ಮಪ್ಪ 5 ಗಂಟೆಗೆ ಟೀ ಕುಡ್ದಟ್ಟಿಗೆ ಯಾರೋ ಫಿಟ್ಟಿಂಗ್ ಇಟ್ಬಿಟ್ಟಿದ್ದಾರೆ, ನಿನ್ನ ಮಗ ರಾತ್ರಿ ಬಂದು ನಲಿಯಕ್ಕೆ ಬಂದಿದ್ದ ಅಂತ. ನಮ್ಮಪ್ಪ ಬಂದರು. ನೀನು ಸೂತ್ರಧಾರಿಯಾಗಿ ಒಂದು ಪಾತ್ರ, ಸೂತ್ರಧಾರಿ ಏನು ಅಂದರೆ ನಾಟಕದ ಪ್ರಾರಂಭಿಕ ಹಂತದಲ್ಲಿ ಬಂದು ಎಲ್ಲರಿಗೂ ನಮಸ್ಕಾರ, ಯಾವ್ದಾರು ಭಾಷೆನಲ್ಲಿ ಲೋಪದೋಷಗಳಿದ್ರೆ ದಯವಿಟ್ಟು ಗ್ರಾಮಸ್ಥರು ಕ್ಷಮೆ ಕೊಡಬೇಕು ಅಂತ ಹೇಳಿ ಹೇಳ್ಬಿಟ್ಟು ಪರಿಚಯ ಮಾಡಿ ಹೋಗುವಂಥದ್ದು. ಆ ನಾಟಕನ ಮಾಡು, ನಿನಗೆ ದುಡ್ಡು ಕೊಡ್ತೀನಿ. ನೀನು ಸಂಘರ ಥರ ನಲಿಯೋ ಪಾತ್ರ ಏನಾದರೂ ಮಾಡಿದ್ರೆ ಕಾಲು ಮುರಿದಾಕ್ತೀನಿ ಅಂತ ಇಟ್ಟರು ಒಂದು ಕೊಳ್ಳಿ ನನಗೆ. ಆಗಲಿಲ್ಲ, ವ್ಯಕ್ತಪಡ್ಸೋಕ್ಕಾಗಲೇ ಇಲ್ಲ. ನಾಟಕದ ಮಾಸ್ಟ್ರು ಪ್ರತಿದಿನ ಹೇಳ್ ಕಳಿಸ್ತಾರೆ ಪ್ರಾಕ್ಟೀಸ್ ಟೈಮ್ನಲ್ಲಿ, ನೀ ದುಡ್ಡು ಕೊಡಬೇಡಪ್ಪ, ನೀ ಬಾ ನೀ ಬಾ ಅಂತ ಹೇಳಿ. ನಮ್ಮಪ್ಪ ಬಿಡೋದಿಲ್ಲ. ಹೇಗೋ ನಾಟಕದ ದಿನ ಬಂತು, ಅಪ್ಪ ಮೇನ್ ರೋಲ್ ಮಾಡಬಾರ್ದು ಅಂತ ಹೇಳಿದ್ರು. ಸಖಿ ಪಾತ್ರ ಮಾಡೋಕ್ಕೆ ಹೋದೆ. ಅಲ್ಲಿ ಇನ್ನೊಬ್ರು ಸಖಿ ಪಾತ್ರ ಮಾಡುವಂಥ ಹುಡುಗ ಇದ್ದ. ನೀನೇನು ಚೆನ್ನಾಗಿ ನಲ್ದು ಬಿಡ್ತೀಯ, ನನಗೆ ನಲಿಯೋಕ್ಕಾಗಲ್ಲ, ನನ್ನ ಎಲ್ಲರೂ ಒಪ್ಕೊಳ್ಳೋದಿಲ್ಲ, ನೀ ಡ್ಯಾನ್ಸ್ ಮಾಡಬಾರ್ದು, ಇಲ್ಲ ಅಂದರೆ ನೀನು ಬೇಡ ಅಂತ ಹೇಳ್ತೀನಿ ಅಂತ ಮಾಸ್ಟರ್ಗೆ ಹೇಳ್ದ. ಅಲ್ಲೂ ಕೂಡ ನಮ್ಮ ಭಾವನೆಯನ್ನು ವ್ಯಕ್ತಪಡಿಸ್ಲಿಕ್ಕೆ ಆಗಲೇ ಇಲ್ಲ. ಈ ಥರ ಒಂದು ನಾಟಕ ರಂಗಕ್ಕೆ ನಾವು ಎಂಟ್ರಿನ ಮಾಡಿ ಚಿಕ್ಕ ಚಿಕ್ಕ ಪಾತ್ರದಲ್ಲಿ. ನಮ್ಮ ದೊಡ್ಡಪ್ಪ ಒಬ್ಬರು ತೀರ್ಕೊಂಡ್ರು ಇವಾಗ 3 ವರ್ಷಕ್ಕೆ ಮುಂಚೆ. ಹಿಂಗೆಲ್ಲ ಆಗಿ ಬಂದ ದೊಡ್ಡಪ್ಪ ನಮ್ಮ 3 ನಾಟಕದಲ್ಲಿ ಒಂದೇ ಒಂದು ಪಾತ್ರ ಮಾಡಬೇಕು ಅಂತ 30 ವರ್ಷದಿಂದ ಆಸೆ ಇಟ್ಕೊಂಡಿದ್ದೀನಿ, ಒಂದು ಡ್ಯಾನ್ಸ್ ಮಾಡಬೇಕು ಅಂತ ಒಂದು ಅವಕಾಶ ಕೊಡಿ. ಯಾಕೆಂದರೆ ನಾಟಕದ ಮಾಸ್ಟ್ರೇ ಅವರು. ನೀನು ಎಲ್ಲಿದ್ದೀಯಾ ಅಲ್ಲಿ ಗೌರವವಾಗಿದ್ದೀಯಾ, ಊರಲ್ಲಿ ಯಾಕೆ ಬಂದು ನಲಿಬೇಕು ನೀನು, ನೀ ಚೆನ್ನಾಗಿದೆಯಲ್ಲ ಹಂಗೆ ಇರು ಅಂತ ಹೇಳಿದ್ರು. ಅಂದರೆ ಅವಕಾಶಗಳನ್ನು ಕೊಡಲೇ ಇಲ್ಲ. ಈ ನಾಟಕದ ಅವಕಾಶಗಳು ನಮ್ಮೂರಿನಲ್ಲಿ ನಮ್ಮ ಒಂದು ಭಾವನೆಯನ್ನು ವ್ಯಕ್ತಪಡಿಸ್ಲಿಕ್ಕೆ ಅವಕಾಶ ಸಿಗದೆ ಹಂಗೆ ಮುಚ್ಚಿಟ್ಕೊಂಡು ಮುಚ್ಚಿಟ್ಕೊಂಡು ನಮ್ಮ ಪ್ರಯಾಣ ಬೆಂಗಳೂರು ಕಡೆ ಹೋಯ್ತು. ಹಲವಾರು ನಾಟಕಗಳನ್ನು ಮಾಡಿದ್ವಿ. ಅಲ್ಲಿ ಗೊತ್ತಾಗಿದ್ದು ನಮಗೆ ಸಾಮಾಜಿಕವಾಗಿ ಒಂದು ಸಮಸ್ಯೆಯನ್ನ ನಾಟಕದ ರೂಪದಲ್ಲಿ ತೋರಿಸ್ಕೊಳ್ಳೋದು ಯಾವ್ಯಾವ ರೀತಿ ಅನ್ನೋದನ್ನ ಬೇರೆ ಬೇರೆಯವರ ನಾಟಕಗಳನ್ನ ನೋಡಿ. ಯಾಕೆಂದ್ರೆ ನಮಗೆ ಸಿಗುವಂಥ ಅವಕಾಶಗಳು ತುಂಬ ಕಮ್ಮಿ. ನಮ್ಮ ಆಕ್ಯುಪೇಷನ್ ಲೈಂಗಿಕ ವೃತ್ತಿ, ನಮ್ಗೆ ಅಲ್ಲಿಗೆ ಹೋದ್ರೆ ಸಾಕು, ರಾತ್ರಿ ಟೈಮೇ ನಾಟಕ ನಡೆಯೋದು, ನಮ್ಮ ರಾತ್ರಿ ಟೈಮೇ ನಾವು ಸೆಕ್ಸ್ ವರ್ಕ್ ಮಾಡೋದು, ಟೈಮ್ ಸಿಗೋದಿಲ್ಲ. ಹೋರಾಟದ ಕೆಲಸಗಳಿದೆ, ಟೈಮ್ ಸಿಗೋದಿಲ್ಲ. ಬಿಡುವು ಮಾಡಿಕೊಂಡು ಆಸಕ್ತಿಯನ್ನು ತುಂಬಿಕೊಂಡು ನಾವು ಕೂಡ ಟೌನ್ ಹಾಲ್ ಅಂತ ಒಂದು ದೊಡ್ಡ ಜಾಗದಲ್ಲಿ ನಿಂತ್ಕೊಂಡು ಒಂದು ನಾಟಕವನ್ನು ಮಾಡಿದ್ವಿ.
ಮಾಲತಿ ಸರೋಜ್ ಅನ್ನೋರು ತೀರ್ಕೊಂಡ್ರು ಪಾಪ. ಅವರು ಒಂದು ನಾಟಕವನ್ನು ನಿರ್ದೇಶನ ಮಾಡಿದ್ರು. ವರ್ಲ್ಡ್ ಸೋಷಿಯಲ್ ಫಾರ್ಮ್ ಅಂತ ಹೇಳಿ 2003-4 ಮುಂಬೈನಲ್ಲಿ ನಡೀತು. ಪ್ರಪಂಚದಲ್ಲಿರುವಂಥ ಅಷ್ಟೂ ಜನ ಸೋಷಿಯಲ್ ವರ್ಕ್ ಕೆಲಸ ಮಾಡುವಂಥ ಎಲ್ಲ ದೇಶದ ಜನಗಳು ಒಟ್ಟಾಗಿ ಸೇರಿ ಮಾಡುವಂಥ ಒಂದು ಸಮಾವೇಶ. ಅಲ್ಲಿ ನಮ್ಮ ನಾಟಕವನ್ನು ನಾವು ಮಾಡಿದ್ವಿ, ಟೌನ್ ಹಾಲ್ನಲ್ಲಿ ಮಾಡಿದ್ವಿ. ನಮ್ಮ ಆಸೆಗಳು ಅಲ್ಲಿಗೆ ನಿಂತ್ಕೊಳ್ತು, ನಾವು ಅಷ್ಟು ಸೀರಿಯಸ್ ಆಗಿ ತಗೊಳ್ಳಿಲ್ಲ. 2021 ಅನ್ನುವಾಗ ನನಗೆ ಒಂದು ಕಾನ್ಸೆಪ್ಟ್ ಬಂತು, ನಮ್ಮ ಪ್ರೀವಿಯಸ್ ಜೆಂಡರ್ನ ಇಟ್ಕೊಂಡು ನಾನು ಯಾಕೆ ಫೋಟೋ ಶೂಟ್ ಮಾಡ್ಬೋದು ಅಂತ ಹೇಳಿ ಫೋಟೋ ಶೂಟ್ ಮಾಡಿಸಿ ನಮ್ಮ 25 ವರ್ಷಗಳ ಒಡನಾಟ ಇರುವಂತಹ ಸಮುದಾಯದವ್ರನ್ನ ಇಟ್ಕೊಂಡು ನಾನು ಆ ಪ್ರಾಜೆಕ್ಟನ್ನು ಶುರು ಮಾಡಿದೆ. ಎಲ್ಲರೂ ಕೂಡ 55 ವರ್ಷ ದಾಟಿರುವಂಥ ಮಹಿಳೆಯರೇ ನನ್ನ ಜೊತೆ ಇದ್ದಿದ್ದು. 12 ಜನ, 25 ಜನನ ಸೆಲೆಕ್ಟ್ ಮಾಡಿದೆ. ತುಂಬ ಜನ ಹೆಸರಿರೋರು ಕೂಡ ನಾ ಸೆಲೆಕ್ಟ್ ಮಾಡಿಕೊಂಡೆ. ಬಟ್ ಎಲ್ಲರೂ ಏನು ಹೇಳಿದ್ರು ಅಂತಂದರೆ, ಅಯ್ಯಯ್ಯೋ ಒಬ್ಬರಿಗೆ ಪೊಲೀಸ್ ಥರ ಡ್ರೆಸ್ ಹಾಕೋಬೇಕು ಅಂತ ಆಸೆ, ನಾನು ಈ ವಯಸ್ಸಲ್ಲಿ ಕಾಕಿ ಡ್ರೆಸ್ ಹಾಕೊಳ್ಳೋದ, ನನಗೇನು ಜನಗಳು ಏನು ಹೇಳ್ತಾರೆ, ನಮ್ಮ ಫ್ಯಾಮಿಲಿಯವ್ರು ಏನು ಹೇಳ್ತಾರೆ ಅಂತ ಯಾರೂ ಬರಲಿಲ್ಲ. ನನ್ನ ಜೊತೆ ತಲ್ಕಿ ಟೀಮಲ್ಲಿ ಯಾರಿದಾರೋ ಅಷ್ಟು ಜನ ನನ್ನ ಜೊತೆ ಬಂದರು. ಅಷ್ಟು ಸುಲಭ ಆಗಿರಲಿಲ್ಲ. ತಲ್ಕಿನ ಇವತ್ತು ಇದೇ ರಂಗಾಯಣದಲ್ಲಿ ನಾವು 25ನೇ ಶೋನ ಇವತ್ತು ಮಾಡ್ತಾ ಇದ್ದೀವಿ. ಆ 25ನೇ ಶೋಗೆ ನಾವು ಹೋಗ್ಲಿಕ್ಕೆ ತುಂಬ ಸುಲಭದ ದಾರಿ ಆಗಿರಲಿಲ್ಲ. ಮೈಸೂರಿನಲ್ಲಿ ಇದು ನಮ್ಮದು 4ನೇ ತಲ್ಕಿ, ಸುಲಭದ ದಾರಿ ಆಗಿರಲೇ ಇಲ್ಲ. ಯಾಕೆ ಅಂತಂದ್ರೆ ನಮ್ಮವ್ರಿಗೆ ಆ ನಾಟಕದ ಕಾನ್ಸೆಪ್ಟನ್ನ ಅವರ ಮೈಂಡಲ್ಲಿ ಯೋಚನೆ ಮಾಡೋ ಥರ ತರೋದಿದೆಯಲ್ಲ, ಅದು ತುಂಬ ಕಷ್ಟಕರವಾದಂಥ ಕೆಲಸ. ಯಾಕೆ ಅಂದ್ರೆ ನಾವೆಲ್ಲರೂ ಆರ್ಟಿಸ್ಟೇ. ಚಿಕ್ಕ ವಯಸ್ಸಿನಲ್ಲಿ ಗಂಡು ಮಕ್ಕಳಾಗಿರುವಾಗ ಆ ಹೆಣ್ತನ ಮತ್ತೆ ನನ್ನನ್ನು ಹೆಂಗಸು ಅಂತ ಹೇಳ್ಕೊಳ್ಳೋಕೆ, ನನ್ನನ್ನು ಹೆಣ್ಣು ಅಂತ ಗುರುತಿಸ್ಕೊಳ್ಳೋಕೆ ಮನೆಯಲ್ಲೇ ನಾಟಕವನ್ನು ಶುರು ಮಾಡಿರ್ತೀವಿ, ವಾಯ್ಸ್ ಮೂಲಕ, ನಡಿಗೆ ಮೂಲಕ, ಡ್ಯಾನ್ಸ್ ಮೂಲಕ ಎಲ್ಲನೂ. ಬಟ್ ನಾಟಕ ಅಂತ ಅನ್ನುವಾಗ ತುಂಬ ಸುಲಭವಾಗಿರಲಿಲ್ಲ. ಅವರ ಕೆಲಸಗಳನ್ನ ಬಿಟ್ಟು ಬರುವಂಥದ್ದು ಸುಲಭ ಆಗಿರಲಿಲ್ಲ. ಪ್ರತಿಯೊಬ್ಬರಿಗೂ ಡೈಲಾಗು, ಕೆಲವೊಮ್ಮೆ ವಿದ್ಯಾಭ್ಯಾಸ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಆದರೆ ನಮ್ಮ ಟೀಮ್ನಲ್ಲಿರೋರಿಗೆ ಕೆಲವೊಬ್ಬರಿಗೆ ವಿದ್ಯಾಭ್ಯಾಸನೇ ಇಲ್ಲ, ಅವ್ರಿಗೆ ಹೆಂಗೆ ಹೇಳ್ಕೊಡೋದು? ನಾವು ಯಾರೋ ಪ್ರೊಫೆಷನ್ ಥಿಯೇಟರ್ ಆರ್ಟಿಸ್ಟ್ ಅಲ್ಲ. ಅದನ್ನ ಹೆಂಗ್ ಚಾಲೆಂಜಿಂಗ್ ಆಗಿ ತಗೊಂಡು ನಮಗೆ ನಾವು ಹೆಂಗ್ ಅಳವಡಿಸ್ಕೊಳ್ಳೋದು, ಇದೆಲ್ಲನೂ ಕೂಡ ಚಾಲೆಂಜಿಂಗ್ ಆಗಿತ್ತು. ರಿಹರ್ಸಲ್, ಸ್ಕ್ರಿಪ್ಟು, ಡೈರೆಕ್ಟರು, ಲೈಟು, ಹೆಂಗ್ ನಿಂತ್ಕೋಬೇಕು, ಮೇಕಪ್ಪು, ನಮ್ಮ ಡ್ರೆಸ್ಸು, ಇದೆಲ್ಲವನ್ನು ಕೂಡ ನಾವು ಅರ್ಥ ಮಾಡಿಕೊಂಡು, ಒಂದು ಕ್ಯಾರೆಕ್ಟರ್ನ ಅರ್ಥ ಮಾಡಿಕೊಂಡು ಇವತ್ತು ನಾವು ಇಲ್ಲಿ ನಿಂತ್ಕೊಂಡಿದ್ದೀವಿ.
ಸರಿಯಾದ ಟೈಮ್ಗೆ ನಮ್ಮ ಜನ ಬರೋದಿಲ್ಲ. ಜನಗಳು ಹೇಗೆ ರಿಸೀವ್ ಮಾಡ್ತಾರೆ ನಮ್ಮ ನಾಟಕ ಅನ್ನೋ ಒಂದು ಭಯನೂ ಕೂಡ, ಅದರೊಟ್ಟಿಗೆ ಒಂದು ಧೈರ್ಯವನ್ನು ತುಂಬಬೇಕು. ನಮ್ಮಲ್ಲಿರುವಂಥ ಕಲ್ಚರ್ನ ಬಿಟ್ಟು ಯಾರೂ ಹೊರಗಡೆ ಬರೋದು ತುಂಬ ಸುಲಭದ ದಾರಿ ಆಗಿರೋದಿಲ್ಲ. ಬೇರೆ ಒಂದು ನಾಟಕದ ತಂಡ ಅಂತ ಅನ್ನುವಾಗ ಆ ಪ್ರಾಪರ್ಟಿನ ಜೋಡಿಸ್ಬೇಕು, ಕ್ಯಾರಿ ಮಾಡಬೇಕು, ಟ್ರಾವೆಲ್ ಮಾಡಬೇಕು, ಪಟಾಪಟ ಅಂತ ಒಂದೊಂದು ಸೀನಿಂದ ಇನ್ನೊಂದು ಸೀನ್ಗೆ ಪಟಾಪಟ ಅಂತ ರೆಡಿ ಆಗಬೇಕು. ಇದು ಎಲ್ಲವನ್ನ ತುಂಬ ಶ್ರದ್ಧೆಯಿಂದ ಕಲಿತು, ಹೌದು ನಾವು ಕೂಡ ಆರ್ಟಿಸ್ಟ್ ಅನ್ನೋ ಮಟ್ಟಿಗೆ ಆ ತಂಡವನ್ನ ನಾವು ಇವತ್ತು ತಗೊಂಡು ಬಂದಿದ್ದೀವಿ. ನಾಟಕ ತುಂಬ ಕೊಡ್ತು ಕಣ್ರಿ ನನಗೆ, ವೈಯಕ್ತಿಕವಾಗಿ ನಾಟಕ ತುಂಬ ಕೊಡ್ತು ನನಗೆ. 2024ರ ನಾಟಕ ಅಕಾಡೆಮಿಯ ಪ್ರಶಸ್ತಿಯನ್ನು ಕೂಡ ನನಗೆ ಕೊಡ್ತು. ನನ್ನ ಭಾವನೆಗಳನ್ನ ವ್ಯಕ್ತಪಡಿಸ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ತು. ನಾನು ಕೂಡ ಒಬ್ಳು ಸ್ಕ್ರಿಪ್ಟ್ ಬರಿಬಲ್ಲೆ ಅನ್ನೋದನ್ನು ಕೂಡ ನನಗೆ ತೋರಿಸ್ಕೊಡ್ತು. ತಲ್ಕಿ ಅನ್ನೋ ನಾಟಕಕ್ಕೆ ಹೆಸರಿಡೋ ಲೆವೆಲ್ಗೆ ನಮಗೆ ಅವಕಾಶವನ್ನ ಕ್ರಿಯೇಟ್ ಮಾಡಿ ಕೊಡ್ತು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಮುಂದೆ ನಾಟಕವನ್ನ ಮಾಡಲಿಕ್ಕೆ ಎಲ್ಲೆಲ್ಲಿ ನಾಟಕ ಆಸಕ್ತರಿದ್ದಾರೋ ಅವ್ರ ಮುಂದೆಲ್ಲ ಹೋಗಿ ಧೈರ್ಯವಾಗಿ ನಿಂತು, ಸರ್ ನಮ್ಗೊಂದು ಅವಕಾಶ ಮಾಡಿಕೊಡಿ ಸರ್ ಅಂತ ಕೇಳೋ ಮಟ್ಟಕ್ಕೆ ನಮಗೆ ಒಂದು ಉತ್ತೇಜನ ಕೊಟ್ಟಿದ್ದು, ಹುಮ್ಮಸ್ಸನ್ನ ಕೊಟ್ಟಿದ್ದು ಈ ನಾಟಕ ರಂಗ ಅಂತ ಹೇಳ್ತೀವಿ ನಾವು. ಹಾಗೇನೆ ಇಲ್ಲಿ ಸಿಕ್ಕಿರುವಂತ ಅವಕಾಶ, ತಿಪ್ಟೂರ್ ಸರ್ ಅವರು ಹೇಳಿದ್ರು, ಹೌದು ಪ್ರೋಸೆಸ್ ತುಂಬಾ ಇದೆ, ಖಂಡಿತ ನಿಜ, ಯಾವುದೇ ಹಂತಕ್ಕೆ ಹೋಗ್ಬೇಕು ಅಂತಂದ್ರೂ ಆ ಪ್ರೋಸೆಸ್ಸನ್ನ ರೀಚ್ ಮಾಡಬೇಕು. ಆದ್ರೆ ಒಲವಿದೆಯಲ್ಲ ಸಮುದಾಯದ ಮೇಲೆ, ಒಂದು ಕಾಳಜಿ ಇದೆಯಲ್ಲ ಸಮುದಾಯದ ಮೇಲೆ, ಅದನ್ನ ನಾನು ಹೆಮ್ಮೆಯಿಂದ ಆ ಬಹುರೂಪಿಯ ಎಲ್ಲ ಯಾರ್ಯಾರು ಅದರಲ್ಲಿ ಕೆಲಸ ಮಾಡಿದಾರೋ, ನಮ್ಮ ಸಪೋರ್ಟಿವ್ ಆಗಿ ಯಾರ್ಯಾರು ಆಯ್ಕೆ ಸಮಿತಿಯಲ್ಲಿದ್ದು ಸಜೆಸ್ಟ್ ಮಾಡಿದಾರೋ ಆ ಮನೋಭಾವ ಹೊಂದಿರುವಂಥ ಎಲ್ಲ ವ್ಯಕ್ತಿಗಳಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಆದರೆ ಸಾಕಾಗೋದಿಲ್ಲ, ಇಷ್ಟಕ್ಕೆ ಸಾಕಾಗೋದಿಲ್ಲ. ನಾವೀಗ 2 ನಾಟಕವನ್ನ ಮಾಡಿದ್ದೀವಿ. ಇದೆ ನನ್ನ 2 ಡೈರೆಕ್ಟರ್ ಕೂಡ ಇವತ್ತು ನಮ್ಮ ಜೊತೆ ಕುತ್ಕೊಂಡಿದ್ದಾರೆ, ಶ್ರೀಜಿತ್ ಇದ್ದಾರೆ, ಮಂಗಳವ್ರು ಕೂಡ ಇದ್ದಾರೆ. ಇತ್ತೀಚೆಗೆ ಡಿಸೆಂಬರ್ನಲ್ಲಿ 4 ಶೋನ ಮಾಡಿದ್ವಿ, ಕಳೆದು ಹೋದ ಹಾಡು ಅಂತ ಹೇಳಿ ಮಂಗಳವರು ನಿರ್ದೇಶನ ಮಾಡಿರುವಂಥದ್ದು. ಈ ಥರ ಅವಕಾಶಗಳು ಸಿಗಬೇಕು. ಹಾಗೇನೆ ನಮ್ಮ ಜೊತೆ ಕೆಲಸ ಮಾಡ್ತೀವಿ ಅನ್ನೋ ಆ ಮನೋಭಾವನೆ ಜೊತೆ, ಆಸಕ್ತಿ ಜೊತೆ ಜನಗಳು ಬರಬೇಕು. ಹಾಗೇನೆ ನಾವು ಕೂಡ ಸಮುದಾಯವಾಗಿ ಒಳಗೊಳ್ಳುವಿಕೆಯನ್ನ ಅಳವಡಿಸ್ಕೋಬೇಕು ಅಂತ ಹೇಳಿ ಇಷ್ಟೊತ್ತು ನನ್ನ ಮಾತನ್ನ ಕೇಳಲಿಕ್ಕೆ ನಿಮ್ಮ ಚಿನ್ನದಂಥ ಸಮಯವನ್ನು ನನಗೆ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. Thank you so much.